Hi friends, welcome to our channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಮಂಗ್ MESCOM ಗೆ ಸಂಬಂಧಿಸಿದಂತೆ ಏನು ಡೇಟ್ ಅನೌನ್ಸ್ ಆಗಿದೆ, ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. MESCOM ಗೆ ಸಂಬಂಧಿಸಿದಂತೆ ಯಾರು ಅಪ್ಲಿಕೇಶನ್ ಹಾಕಿದ್ರಲ್ಲ ಅವರಿಗೂ ಈ ಒಂದು ಡೇಟ್ಗಳಿಗೆ ಫಿಸಿಕಲನ್ನು ನಡೆಸಲು ಡಿಸೈಡ್ ಮಾಡಿದ್ದಾರೆ. ಮತ್ತು ಉಳಿದ GESCOM ಗುಲ್ಬರ್ಗ ಸಂಬಂಧಪಟ್ಟಂಗೆ ಮತ್ತು ಬೆಂಗಳೂರು BESCOM ಸಂಬಂಧಪಟ್ಟಂಗೆ ಡೇಟ್ ಯಾವಾಗ ಬಿಡ್ಬೋದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಮಾಹಿತಿಯನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, MESCOM ನಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಯ ಸಂ ನೇಮಕಾತಿಗೆ ಸಹನ ಶಕ್ತಿ ಪರೀಕ್ಷೆ ನಡೆಸುವ ಬಗ್ಗೆ ಈಗಾಗಲೇ ಏನು MESCOM ಗೆ ಸಂಬಂಧಿಸಿದಂತೆ ಡೇಟ್ ಅನೌನ್ಸ್ ಮಾಡಿದ್ದಾರೆ. ನಿಗಮದ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಒಂದಿಷ್ಟು ಫೈವ್ ಲಿಸ್ಟ್ ದಾಖಲಾತಿ ಅಪ್ಲೋಡ್ ಮಾಡಿದಂಥ ಅಭ್ಯರ್ಥಿಗಳ ದಾಖಲೆ ಪರಿಶೀಲಿಸಲಾಗಿರುತ್ತದೆ. ಈಗಾಗಲೇ ಏನು ನೀವು ಒನ್ ಇಷ್ಟು ಫೈವಲ್ಲಿ ಸೆಲೆಕ್ಟ್ ಆದವರು ನಿಮ್ಮ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿದ್ದೀರಲ್ಲ, ಅವೆಲ್ಲ ಅಪ್ಲೋಡ್ ವೆರಿಫಿಕೇಷನ್ ಆಗಿದೆ. ಆದ ಬಳಿಕವೇ ಈ ಒಂದು ಲಿಸ್ಟನ್ನು, ಫಿಸಿಕಲ್ ಡೇಟ್ ಲಿಸ್ಟನ್ನು ಬಿಟ್ಟಿದ್ದಾರೆ. ನೋಡ್ಬೋದು ನೀವು, ನೋಡ್ಬೋದು ಇಲ್ಲಿ MESCOM ಕಿರಿಯ ಪವರ್ ಮ್ಯಾನ್ ಹುದ್ದೆಗಳ ನೇಮಕಾತಿ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಂಗಳೂರು, ಉಡುಪಿ ಮತ್ತು ಶಿವಮೊಗ್ಗದಲ್ಲಿ ನಿಮ್ಮ ಫಿಸಿಕಲ್ ಎಕ್ಸಾಮ್ ನಡೆಸುತ್ತಾರೆ. ಪ್ರತಿ ಅಭ್ಯರ್ಥಿ ಸಹನಶಕ್ತಿ ಪರೀಕ್ಷೆಯ ಕರೆ ಪತ್ರವನ್ನು MESCOM ಅಂತರ್ಜಾಲ ಸಂಬಂಧಿಸಿದಂತೆ ಇಲ್ಲಿ ನೋಡ್ಬೋದು ನೀವು. MESCOM ಅಂತರ್ಜಾಲ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. MESCOM ಒಂದು ವೆಬ್ಸೈಟನ್ನು ನೀವು ನೋಡ್ಬೋದು. ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಅಂದರೆ ನಿಮ್ಮ ಹಾಲ್ ಟಿಕೆಟನ್ನು ನೀವು ಇಪ್ಪತ್ತನೇ ತಾರೀಕು ಡೌನ್ಲೋಡ್ ಮಾಡ್ಕೊ ಮಾಡಿಕೊಳ್ಳಬಹುದು. ಕರಪತ್ರದಲ್ಲಿ ತಿಳಿಸಿರುವ ದಿನಾಂಕದಂದು ಸಹನಶಕ್ತಿ ಪರೀಕ್ಷಾ ಕೇಂದ್ರಕ್ಕೆ ತಮ್ಮ ಅರ್ಜಿಯಲ್ಲಿ ತಿಳಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆ, ಮೀಸಲಾತಿಗೆ ಅನುಗುಣವಾಗಿ ಎಲ್ಲ ಮೂಲ ದಾಖಲಾತಿಗಳು ಮತ್ತು ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ಹಾಜರಾಗುತ್ತದೆ. ಸಹನಶಕ್ತಿ ಪರೀಕ್ಷೆ ದಿನಾಂಕ ಈಗಾಗಲೇ ನಾವು ಒಂದು ವಿಡಿಯೋ ಮಾಡಿದ್ದೇನೆ. ಫಿಸಿಕಲ್ಗೆ ಹೋಗುವಾಗ ಏನು ತೆಗೆದುಕೊಂಡು ಹೋಗಬೇಕು, ಜೆರಾಕ್ಸ್ ಕಾಪಿ ಯಾವುದು ತೆಗೆದುಕೊಂಡು ಹೋಗಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೋಡಿ ನೋಡ್ಕೋಬೋದು. ಮಂಗಳೂರು ಕ್ರೀಡಾಂಗಣ, ಮಣ್ಣಗುಡ್ಡ, ಮಂಗಳೂರು. ಮತ್ತು ಈ ನೋಡಿ ಸ್ನೇಹಿತರೆ, ಮೂರು ಸ್ಥಳಗಳಲ್ಲಿ ನಿಮ್ಮ ಫಿಸಿಕಲನ್ನು ನಡೆಸುತ್ತಾರೆ. ಮಂಗಳೂರು, ಉಡುಪಿ, ಶಿವಮೊಗ್ಗ. ಅವು ಹೆಸರು ಕೂಡ, ಕ್ರೀಡಾಂಗಣದ ಹೆಸರು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಹಾಲ್ ಟಿಕೆಟ್ ಬಂದ ತಕ್ಷಣ ನಿಮಗೆ ಯಾವ ಒಂದು ಡಿಸ್ಟಿಕ್ನಲ್ಲಿ ಹಾಕಿರ್ತಾರೆ ಆ ಒಂದು ಡಿಸ್ಟಿಕ್ಗೆ ಇಪ್ಪತ್ತಾರನೇ ತಾರೀಕು ನೀವು ಅಲ್ಲಿ ಹೋಗಿರಬೇಕು. ಇಪ್ಪತ್ತೇಳನೇ ತಾರೀಕಿನಿಂದ ನಿಮ್ಮ ಫಿಸಿಕಲ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ.
ಈ ಒಂದು ಫಿಸಿಕಲ್ ಚೆನ್ನಾಗಿ ಒಂದು ಪ್ರಾಕ್ಟೀಸ್ ಮಾಡಿದ್ದೀರಿ ಮತ್ತು ಚೆನ್ನಾಗಿ ಅಲ್ಲಿ ಪರ್ಫಾರ್ಮೆನ್ಸ್ ಕೊಡಿರಿ ಅಂತಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಇನ್ನೇನು ಮೊದಲು ಮೆ BESCOM ದು ಬಿಡೋ ಬಿಡೋದಿತ್ತು, ಅದು ಅದಕ್ಕಿಂತ ಮೊದಲೇ ಇದು ಬಿಟ್ಬಿಟ್ಟಿದ್ದಾರೆ. ಈಗ ಮೊದಲು BESCOM ನ ನಲ್ಲಿರುವಂತಹ ಅಭ್ಯರ್ಥಿಗಳ ಫಿಸಿಕಲನ್ನು ನಡೆಸಬೇಕಿತ್ತು. ಆದರೆ MESCOM ನಲ್ಲಿ ಈಗಾಗಲೇ ಏನು ಲಿಸ್ಟ್ ಬಿಟ್ಟಿದ್ದಾರೆ, ಇದು ಫಿಸಿಕಲ್ ಡೇಟನ್ನು ಬಿಟ್ಟಿದ್ದಾರೆ. ಫಿಸಿಕಲ್ ಡೇಟ್ ಜೊತೆಗೆ ಇದನ್ನು ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಇನ್ನೇನು ಮೆ BESCOM ಮತ್ತು GESCOM ಗಳ ಒಂದು ಫಿಸಿಕಲ್ ಡೇಟನ್ನು ಕೆಲವೇ ದಿನಗಳಲ್ಲಿ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಬಿಟ್ಟೇ ಬಿಡುತ್ತಾರೆ. ಏಕೆಂದರೆ ಎಲ್ಲ ನೇಮಕಾತಿಗಳು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದವು. ಈಗಾಗಲೇ ಏನು ಸೆಸ್ಕಾಮ್ ಮತ್ತು ಈಗ ಈಗ ಮತ್ತು MESCOM ದು ಹೊರಡಿಸಿದ್ದಾರೆ. ಇನ್ನೇನು ಉಳಿದಿರುವುದು ಎರಡೇ, BESCOM ಮತ್ತು GESCOM. ಅತಿ ಶೀಘ್ರದಲ್ಲಿ ನಿಮ್ಮ ಒಂದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡೇ ಮಾಡ್ತಾರೆ. ಈ ಒಂದು ಒಂದು ದಿನ ಅಥವಾ ಎರಡು ದಿನ ನಂತರ ನಿಮ್ಮ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡುವ ಸಾಧ್ಯತೆ ಭಾಳ ಇದೆ. ಒಟ್ಟಿನಲ್ಲಿ ಈ ಈ ತಿಂಗಳಲ್ಲಿ ನಿಮ್ಮ ಫಿಸಿಕಲ್ ಡೇಟ್ ನಡೆಸುವ ಸಾಧ್ಯತೆ ಬಹಳ ಖಚಿತವಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ನೀವು ಒಂದು ಕಠಿಣವಾದ ಶ್ರಮ ವಹಿಸಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಫಿಸಿಕಲ್ ಬಿಟ್ಟ ತಕ್ಷಣ ಇದು ಹೇಗೆ ಬಿಟ್ಟಿದ್ದಾರೆ ಈ ಒಂದು ವಿಡಿಯೋ ಮೂಲಕ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ನಿಮ್ಮ ಫಿಸಿಕಲ್ ಬಿಟ್ಟ ತಕ್ಷಣ ಕೂಡ ನಿಮಗೆ ಒಂದು ಮಾಹಿತಿಯನ್ನು ಒದಗಿಸುವಂತಹ ಪ್ರಯತ್ನ ಮಾಡ್ತೇನೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೇಟ್ ಬಿಟ್ಟ ತಕ್ಷಣ ನಿಮಗೆ ಒಂದು ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಎಲ್ಲರೂ ನಿರಂತರವಾಗಿ ನಿಮ್ಮ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ. ನಿಮಗೂ ಒಂದು ದಿನ ಬಂದೇ ಬರುತ್ತೆ, ನಿಮಗೂ ಒಂದು ಕಾಲ ಬಂದೇ ಬರುತ್ತೆ. ಯಾವಾಗಲೂ ಕೂಡ ನಿಮ್ಮ ಪರಿಶ್ರಮವನ್ನು ಬಿಡದೆ ನೀವು ನಿರಂತರವಾಗಿ ಹಾರ್ಡ್ ವರ್ಕ್ ಮಾಡಿರಿ. ಎಲ್ದಿರ್ ಎಲ್ರಿಗೂ ಆಲ್ the best ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.